SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ರಾಜ್ಯ ಸರ್ಕಾರ ನಂದಿಗಿರಿಧಾಮದಲ್ಲಿ ಸಚಿವ ಸಂಪುಟ ಸಭೆಯನ್ನ ಹಮ್ಮಿಕೊಂಡಿದ್ದು, ಸಂಪುಟ ಸಭೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರ ಅನೇಕ ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಪದಾಧಿಕಾರಿಗಳು ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಶಿಡ್ಲಘಟ್ಟ ತಾಲೂಕಿನ ನಡಪಿನಾಯಕನಹಳ್ಳಿ ಗ್ರಾಮದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭಕ್ತರಹಳ್ಳಿ ಪ್ರತೀಶ್ ಮಾತನಾಡಿ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಬಯಲು ಸೀಮೆಯ ಬರಪೀಡಿತ ಬರಡು ಜಿಲ್ಲೆಯಾಗಿದ್ದು, ಅಂತರ್ಜಲ ತೀವ್ರ ಕುಸಿತ ಉಂಟಾಗಿದ್ದು, ಕೃಷಿ ನದಿಯು ಇಪ್ಪತ್ತೈದು ಟಿಎಂಸಿ ನೀರನ್ನು ತಂದು ಜಿಲ್ಲೆಯ ಕೆರೆಗಳಿಗೆ ತುಂಬಿಸಲು ಕ್ರಮ ವಹಿಸಬೇಕು. ಎಚ್ಎನ್ ವ್ಯಾಲಿ ಹಾಗೂ ಕೆಸಿ ವ್ಯಾಲಿ ಯೋಜನೆ ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳಲ್ಲಿ ಎರಡು ಸಾವಿರದ ಎಂಟುನೂರ ಇಪ್ಪತ್ಮೂರು ಎಕರೆ ಕರ್ನಾಟಕ ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿಯ ಮೂಲಕ ಭೂಸ್ವಾಧೀನಪಡಿಸಿಕೊಳ್ಳಲು ಸರ್ಕಾರ ಅಧಿಸೂಚನೆ ಹೊರಡಿಸಿ ಹದಿಮೂರು ತಿಂಗಳು ಕಳೆದರೂ ಸದರಿ ಕಾರ್ಯ ವದಂತಿಯಲ್ಲಿಯೇ ಸಾಗುತ್ತಿದ್ದು, ತ್ವರಿತಗತಿಯಲ್ಲಿ ಕೆಐಎಡಿಬಿ ಕಾರ್ಯಚಟುವಟಿಕೆಗಳು ಪೂರ್ಣಗೊಳಿಸಿ ಪ್ರತಿ ಎಕರೆಗೆ ಎರಡು ಕೋಟಿ ಭೂ ಪರಿಹಾರ ಹಾಗೂ ಭೂಮಿ ನೀಡಿದ ಪ್ರತಿ ಕುಟುಂಬಕ್ಕೆ ಒಂದು ಉದ್ಯೋಗ ಕೊಟ್ಟು ಶಿಡ್ಲಘಟ್ಟ ತಾಲೂಕು ಅಭಿವೃದ್ಧಿ ಮಾಡಲು ಕ್ರಮ ವಹಿಸಬೇಕು. ಸರ್ಕಾರ ಬಗರ್ ಹುಕುಂ ಸಾಗುವಳಿ ಸಮಿತಿಯಲ್ಲಿ ನಮೂನೆ ಐವತ್ತು, ಐವತ್ತೊಂದು, ಐವತ್ಮೂರು ಹಾಗೂ ಐವತ್ತೇಳರ ಅಡಿಯಲ್ಲಿ ಅರ್ಜಿ ಹಾಕಿದ ಎಲ್ಲಾ ರೈತರಿಗೂ ಸಕ್ರಮ ರೀತಿಯಲ್ಲಿ ಭೂಮಿ ಹಂಚಿಕೆ ಮಾಡಲು ಕ್ರಮ ವಹಿಸಬೇಕು. ಸರ್ಕಾರ ಕೈಗಾರಿಕೆಗಳಿಗೆ ಅಧಿಸೂಚನೆ ಹೊರಡಿಸಿರುವ ಗ್ರಾಮಗಳ ಸರ್ವೆ ನಂಬರ್ಗಳನ್ನು ಬಿಟ್ಟು ಉಳಿದ ಗ್ರಾಮಗಳಲ್ಲಿ ಸುಮಾರು ವರ್ಷಗಳಿಂದ ಭೂಮಿಯಲ್ಲಿ ಸ್ವಾಧೀನ ಇರುವ ರೈತರಿಗೆ ಬಗರ್ ಹುಕುಂ ಸಾಗುವಳಿ ಸಮಿತಿ ರಚನೆ ಮಾಡಿ ಅರ್ಹರಿಗೆ ಭೂಮಿ ಹಂಚಲು ಕ್ರಮ ವಹಿಸಬೇಕು. ಹಾಲಿನ ಪ್ರೋತ್ಸಾಹಧನ ಕಳೆದ ಆರು ತಿಂಗಳಿನಿಂದ ಬಾಕಿ ಇದ್ದು ತಕ್ಷಣ ಪ್ರೋತ್ಸಾಹಧನ ನೀಡಲು ಕ್ರಮ ವಹಿಸಬೇಕು. ಶಿಡ್ಲಘಟ್ಟ ತಾಲೂಕಿನಲ್ಲಿ ಹೈಟೆಕ್ ರೇಷ್ಮೆಗೂಡು ಮಾರುಕಟ್ಟೆ ಮಂಜೂರು ಮಾಡಿ ಸ್ಥಳ ನಿಗದಿ ಮಾಡಿ ಎಂಟು ತಿಂಗಳು ಕಳೆದರೂ ಸಹ ಕಾಮಗಾರಿ ಕೈಗೆತ್ತಿಕೊಳ್ಳದೇ ಇದ್ದು, ತಾವುಗಳು ತಕ್ಷಣ ಕಾಮಗಾರಿಯ ಶಂಕುಸ್ಥಾಪನೆ ಮಾಡಲು ಕ್ರಮ ವಹಿಸಬೇಕು. ವಿದ್ಯುತ್ ಕೈಗಾರಿಕೆಯಿಂದ ರೈತರು ಕೊಳವೆ ಪಂಪ್ಸೆಟ್ಗಳಿಗೆ ಹಿಂದೆ ಇದ್ದ ಹಾಗೆ ಅಕ್ರಮ ಸಕ್ರಮ ಯೋಜನೆ ಮುಂದುವರಿಸಲು ಕ್ರಮ ವಹಿಸಬೇಕು. ನಮ್ಮ ರಾಜ್ಯದ ಮಾವು ಹೊರರಾಜ್ಯದ ಆಂಧ್ರದಲ್ಲಿ ಮಾರಾಟಕ್ಕೆ ನಿಷೇಧ ಹೇರಿದ್ದು, ಮಾವು ಬೆಳೆಗಾರರು ತೀವ್ರ ಸಂಕಷ್ಟದಲ್ಲಿದ್ದು, ತಾವು ಮಾವುಗೆ ಬೆಂಬಲ ಬೆಲೆ ನೀಡಿ ಮಾವು ಬೆಳೆಗಾರರ ಕೈ ಬಲಪಡಿಸಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ತಾಲೂಕು ಅಧ್ಯಕ್ಷರಾದ ಎಎನ್ ಮುನೇಗೌಡ, ಕಾರ್ಯದರ್ಶಿ ನವೀನ್ ಕುಮಾರ್, ತಾಲೂಕು ಯುವ ಘಟಕ ಅಧ್ಯಕ್ಷರಾದ ಎನ್ಸಿ ಸುಬ್ರಹ್ಮಣಿ, ಚಿಂತಾಮಣಿ ತಾಲೂಕು ಅಧ್ಯಕ್ಷರಾದ ಎಚ್ಎನ್ ಕದಿರೇಗೌಡ, ಪ್ರಧಾನ ಕಾರ್ಯದರ್ಶಿ ಭೀಮಣ್ಣ, ಕಾರ್ಯದರ್ಶಿ ಆಂಜಿನಪ್ಪ, ಜಂಗಮಕೋಟೆ ಹೋಬಳಿ ಅಧ್ಯಕ್ಷರಾದ ಪಿ ಪ್ರದೀಪ್, ರೈತ ಮುಖಂಡರಾದ ಅರಿಕೆರೆ ಸಂತೋಷ್, ಚೀಮಂಗಲ ಚಿನ್ನಪ್ಪ, ಬಸವಪಟ್ಟಣ ಪ್ರಭುಗೌಡ, ತಿಪ್ಪೇಗೌಡ, ಆಂಜಿನಪ್ಪ, ರಾಮದಾಸ್, ಎಣ್ಣಂಗೂರು ಈರಪ್ಪ, ಮಧು ನರಸಿಂಹಪ್ಪ, ಬಳವನಹಳ್ಳಿ ಪ್ರಕಾಶ್, ನಡಪಿನಾಯಕನಹಳ್ಳಿ ವಾಸುದೇವಮೂರ್ತಿ, ರವಿ, ಶಿಡ್ಲಘಟ್ಟ ನಗರ ಘಟಕದ ಅಧ್ಯಕ್ಷರಾದ ಅಶ್ವಥಪ್ಪ, ನಲ್ಲೇನಹಳ್ಳಿ ಮೋಹನ್, ಇನ್ನು ಅನೇಕ ರೈತ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದ್ರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಚಿಂತಾಮಣಿ ಮತ್ತು ಶಿಡ್ಲಘಟ್ಟ ತಾಲೂಕು ಸಮಿತಿಗಳ ವತಿಯಿಂದ ನಮ್ಮ ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯ ಮಾಡೋದಿಷ್ಟೇ, ನಮಗೆ ಬಯಲುಸೀಮೆ ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆಯನ್ನು ಕೊಡಬೇಕು. ಎರಡನೇದಾಗಿ ಏನಿವತ್ತು ಎತ್ತಿನ ಹೊಳೆ ಹನ್ನೊಂದು ಸಾವಿರ ಕೋಟಿಯಲ್ಲಿ ಪ್ರಾರಂಭ ಆಗ್ತಾ ಎತ್ತಿನ ಹೊಳೆ ಇವತ್ತು ಇಪ್ಪತ್ತಾರು ಸಾವಿರ ಕೋಟಿ ಆಗಿದೆ, ಆದರೂ ಕೂಡ ಇದುವರೆಗೂ ಬಂದಿಲ್ಲ. ಎತ್ತಿನ ಹೊಳೆ ಯೋಜನೆ ತ್ವರಿತಗತಿಯಲ್ಲಿ ಮಾಡಬೇಕು. ಮತ್ತು ಕೃಷ್ಣಾ ನದಿಯಲ್ಲಿ ನಮ್ಮ ಬಯಲುಸೀಮೆ ಜಿಲ್ಲೆಗಳ ಹಕ್ಕಿದೆ, ಹಕ್ಕಿನ ಪ್ರಕಾರವಾಗಿ ನಮ್ಮ ಇಪ್ಪತ್ನಾಲ್ಕು ಟಿ ಎಮ್ ಸಿ ನೀರನ್ನು ಕೃಷ್ಣಾ ನದಿಯಿಂದ ತಂದು ನಮ್ಮ ಜಿಲ್ಲೆಯ ಎಲ್ಲ ಕೆರೆಗಳಿಗೂ ತುಂಬಿಸಬೇಕು. ಮತ್ತು ಏನು ನಮ್ಮ ಕೆ ಡಿ ಬಿ ಇವತ್ತು ಇಡೀ ನಮ್ಮ ಶಿಡ್ಲಘಟ್ಟ ತಾಲೂಕು ಒಂದು ಅಭಿವೃದ್ಧಿ ಇಲ್ಲದೆ ಕುಂಠಿತ ಆಗಿದೆ. ಇವತ್ತು ಅಂಥ ಸಂದರ್ಭದಲ್ಲಿ ಘನ ಸರ್ಕಾರ ಇವತ್ತು ಕೆ ಡಿ ಬಿ ಅಂತೇಳಿ ಇವತ್ತು ಬಂದಿದೆ. ಅದರಲ್ಲಿ ಭೂಮಿ ಕೊಟ್ಟವರಿಗೆ ಕನಿಷ್ಠ ಒಂದು ಎಕರೆಗೆ ಎರಡು ಕೋಟಿ ಹಣ ಕೊಡಬೇಕು. ಮತ್ತು ಭೂಮಿ ನೀಡಿದ ಪ್ರತಿ ರೈತನಿಗೂ ಕೂಡ ಕುಟುಂಬಕ್ಕೊಂದು ಉದ್ಯೋಗ ನೀಡಬೇಕು. ಮತ್ತು ಏನಿವತ್ತು ಭೂ ಪರಿಹಾರ ಕೊಡ್ತಾರೆ ಸರ್ಕಾರ, ಅದು ಒಂದೇ ಕಂತಲ್ಲಿ ರೈತರ ಖಾತೆಗೆ ಜಮಾ ಮಾಡಬೇಕು. ಏನಿವತ್ತು ಒಂದು ವರ್ಷ ಆಗಿದೆ, ಆದರೂ ಕೂಡ ಸ್ವಲ್ಪ ಮಂದಗತಿಯಲ್ಲಿ ಸಾಗ್ತಾ ಇದೆ. ಹಾಗಾಗಿ ತ್ವರಿತಗತಿಯಲ್ಲಿ ಇದು ಏನು ಕೆ ಡಿ ಬಿಯ ಕಾರ್ಯಚಟುವಟಿಕೆಗಳನ್ನು ಪೂರೈಸಬೇಕು. ಮತ್ತು ಇವತ್ತು ಹಾಲು ಆರು ತಿಂಗಳಿಂದ ಇವತ್ತು ಸಬ್ಸಿಡಿ ಹಣ ಬರ್ತಾ ಇಲ್ಲ. ಇವತ್ತು ನಮ್ಮದು ಬೂಸ, ಚಕ್ಕೆ, ಹಿಂಡಿ ಅವೆಲ್ಲ ನೋಡ್ತಾ ಇದ್ದರೆ ಇವತ್ತು ಹಾಲು ಪ್ರತಿ ಲೀಟರ್ಗೆ ಐವತ್ತು ರೂಪಾಯಿ ಕೊಟ್ಟರು ಕೂಡ ನಮ್ಗೆ ಸಾಲಲ್ಲ. ಹಾಗಾಗಿ ಇವತ್ತೇನು ಸರ್ಕಾರ ಬೆಂಬಲ ಬೆಲೆ ಹಾಲಿಗೆ ಪ್ರತಿ ಲೀಟರ್ಗೆ ಐವತ್ತು ರೂಪಾಯಿ ಕೊಡಬೇಕು. ಅದರಂತೆ ಏನು ಬಾಕಿ ಉಳಿಸ್ಕೊಂಡಿದ್ದಾರೆ ರೈತರ ಪ್ರೋತ್ಸಾಹಧನ ಹಾಲಿನ, ಅದು ಕೂಡಲೇ ಬಿಡುಗಡೆ ಮಾಡಬೇಕು. ಮತ್ತು ಮಾವು ಏನಿದೆ ಇವತ್ತು ನಮ್ಮ ಇವತ್ತು ಈ ವರ್ಷದ ಇಳುವರಿ ಕಡಿಮೆ ಆಗಿದೆ, ಅದೇ ರೀತಿ ಬೆಳೆ ಕೂಡ ಕುಂಠಿತ ಆಗಿದೆ. ಅಂಥ ಸಂದರ್ಭಗಳಲ್ಲಿ ಇವತ್ತು ಆಂಧ್ರದವರು ನಮ್ಮ ಕರ್ನಾಟಕ ರಾಜ್ಯದ ಮಾವನ್ನು ಖರೀದಿ ಮಾಡಲ್ಲ ಅಂತೇಳಿ ಒಂದು ಸೂತ್ರವನ್ನು ಹೊರಡಿಸಿದ್ದಾರೆ. ಇವತ್ತು ಟ್ರ್ಯಾಕ್ಟರ್ ಗಟ್ಟಲೆ ಮಾವು ಅಲ್ಲಿ ಹೋಗಿ ಮತ್ತು ವಾಪಸ್ಸನ್ನು ಕಳಿಸ್ತಾ ಇದ್ದಾರೆ. ಅವ್ರು ಗಡಿ ಭಾಗದಲ್ಲಿ ಚೆಕ್ ಪೋಸ್ಟ್ಗಳನ್ನು ಹಾಕಿ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಇಡೀ ರಾಜ್ಯದ ಮಾವನ್ನು ನಮ್ಮ ರಾಜ್ಯದೊಳಗೆ ಪ್ರವೇಶ ಇಲ್ಲ, ನೀವು ವಾಪಸ್ ಹೋಗಿ ಅಂತೇಳಿ ವಾಪಸ್ಸನ್ನು ಕಳಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಇವತ್ತು ನಾವು ಕೂಡ ಇವತ್ತು ಆಂಧ್ರದಿಂದ ಬರ್ತಕ್ಕಂಥ ರೇಷ್ಮೆಯನ್ನು ನಿಲ್ಲಿಸಿದರೆ ಅವ್ರ ಪರಿಸ್ಥಿತಿ ಏನಾಗುತ್ತೆ? ಇವತ್ತು ನಮ್ಮ ಶಿಡ್ಲಘಟ್ಟ ಮತ್ತು ರಾಮನಗರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ರೇಷ್ಮೆ ಗೂಡು ಬರ್ತಾ ಇದೆ. ಇವತ್ತು ನಾವು ಕೂಡ ನಿಲ್ಲಿಸ್ಬೋದಾಗಿತ್ತು. ಏನು ಇವತ್ತು ನಮ್ಮ ಬೆಳೀತಕ್ಕಂಥ ಮಾವನ್ನು ನೀವು ನಿಷೇಧ ಮಾಡಿದ್ದೀರಿ, ನೀವು ರೇಷ್ಮೆ ಗೂಡು ನಮ್ಮ ತಾಲೂಕು ತರಬೇಡ್ರಿ ಅಂತ ಹೇಳ್ಬೋದಾಗಿತ್ತು. ಆದರೆ ನಾವು ರೈತರು ಸ್ವಾಬ್ ಏನು ಯಾಕಂದ್ರೆ ಆ ಗೂಡನ್ನು ತಂದು ವಾಪಸ್ ಕಳಿಸೋದು ಅದು ಸರಿ ಇಲ್ಲ ಅಂಥೇಳಿ ಇವತ್ತು ನಾವು ಸುಮ್ಮನೆ ಕುಯ್ತಾ ಇದ್ವಿ. ಅದಕ್ಕೆ ಸರ್ಕಾರದಲ್ಲಿ ಮನವಿ ಮಾಡ್ತಾನೆ, ಏನಿವತ್ತು ಮಾವು ಬೆಳೆಗಾರರು ಸಂಕಷ್ಟದಲ್ಲಿದ್ದಾರೆ ಮತ್ತು ಹೊರ ರಾಜ್ಯದಲ್ಲಿ ಹೋಗದಂತೆ ನಿರ್ಬಂಧ ಹೇರಿದ್ದಾರೆ. ಹಾಗಾಗಿ ಮಾವು ಬೆಳೆಗಾರರ ಬೆಂಬಲಕ್ಕೆ ಮಾನ್ಯ ಸರ್ಕಾರ ನಿಲ್ಲಬೇಕು, ಅವರಿಗೆ ಪ್ರೋತ್ಸಾಹಧನ ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೇನೆ. ಅದೇ ರೀತಿ ಇವತ್ತೇನು ವಿದ್ಯುತ್ತು ಇವತ್ತು ಖಾಸಗೀಕರಣ ಮಾಡಕ್ಕೆ ಹೊರಟಿದ್ದಾರೆ. ಹಾಗಾಗಿ ಸರ್ಕಾರ ಯಾವುದೇ ಕಾಲಕ್ಕೂ ವಿದ್ಯುತ್ ಖಾಸಗೀಕರಣ ಮಾಡದಂತೆ ಮೊದಲು ಇಪ್ಪತ್ತೈದು ಸಾವಿರ ಕೊಟ್ಟಿದ್ರೆ ಒಂದು ಟಿ ಸಿ ಒಂದು ಉಚಿತ ಕೊಳ ಏನು ಆ ಕರೆಂಟನ್ನು ಕೊಡ್ತಾಯಿದ್ರು. ಆದರೆ ಇವತ್ತು ಒಂದು ರೈತ ಕೊಳವೆ ಬಾವಿ ಕೊರ್ಸೋದಕ್ಕೆ ಏಳೆಂಟು ಲಕ್ಷ ಆಗುತ್ತೆ. ಅಂಥದ್ರಲ್ಲಿ ಅವ್ನು ವಿದ್ಯುತ್ ಸಂಪರ್ಕ ಪಡಿಬೇಕಾದ್ರೆ ಅದರ ಸಾರಸಾಹಸ ಬೇಡವೇ ಬೇಡ. ಹಾಗಾಗಿ ಹಿಂದೆ ಯಾವ ರೀತಿ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಇಪ್ಪತ್ತೈದು ಸಾವಿರ ಕಟ್ಸ್ಕೊಂಡು ಉಚಿತ ವಿದ್ಯುತ್ತನ್ನು ಏನು ಇಪ್ಪತ್ತೈದು ಸಾವಿರ ನಾವು ಸರ್ಕಾರಕ್ಕೆ ಪಾವತಿ ಮಾಡಿದರೆ ಅವರೇ ಕಂಬ, ಟಿ ಸಿ, ಲೈನು ಎಲ್ಲ ತಂದು ಅವರೇ ಕೊಡ್ತಾಯಿದ್ರು. ಇವತ್ತು ಅದಿಲ್ಲ. ಒಂದು ಫೀಸ್ ಬರಬೇಕಾದ್ರೆ ನಾವು ತರಬೇಕು, ಪ್ರತಿಯೊಂದು ಕೂಡ ನಾವೇ ತಂದು ಕೊಡಬೇಕು. ಆ ರೀತಿ ಆಗಿದೆ. ರೈತರಿಗೆ ತುಂಬ ತೊಂದರೆ ಆಗಿದೆ. ಹಾಗಾಗಿ ಘನ ಸರ್ಕಾರ ಏನು ಹಿಂದೆ ಅಕ್ರಮ ಸಕ್ರಮ ಯೋಜನೆ ಇತ್ತು ಅದನ್ನು ಮುಂದುವರಿಸಬೇಕು. ಮತ್ತು ಏನಿವತ್ತು ಇಡೀ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲಿ ಬಗರುಕುಂ ಸಾಗುವಳಿ ಸಮಿತಿ ರಚನೆ ಆಗಿದೆ. ನಮ್ಮ ಶಿಡ್ಲಘಟ್ಟದಲ್ಲಿ ಇದುವರೆಗೂ ಕೂಡ ಆಗಿಲ್ಲ. ಇವತ್ತು ಕೆ ಡಿ ಬಿ ಹದಿಮೂರು ಹಳ್ಳಿಗಳಲ್ಲಿ ಕೆ ಡಿ ಬಿ ಭೂಸ್ವಾಧೀನ ಅಧಿಸೂಚನೆ ಹೊರಡಿಸಿದೆ. ಅದನ್ನು ಬಿಟ್ಟು ಉಳಿದ ಹಳ್ಳಿಗಳಲ್ಲಿ ಇವತ್ತು ಬಗರುಗುಂ ಸಾಗುವಳಿ ಸಮಿತಿ ರಚನೆ ಮಾಡಿ ಯಾರು ನಮ್ಮ ರೈತರು ಫಿಫ್ಟಿ ತ್ರೀ ಫಿಫ್ಟಿ ಸೆವೆನ್ನು ಅರ್ಜಿ ಹಾಕಿದ್ದಾರೆ, ಸ್ವಾಧೀನದಲ್ಲಿದ್ದಾರೆ, ಅವ್ರಿಗೆ ಅರ್ಹರಿಗೆ ಭೂಮಿಯನ್ನು ಮಂಜೂರು ಮಾಡಬೇಕು ಅಂತೇಳಿ ಇವತ್ತು ಘನ ಸರ್ಕಾರಕ್ಕೆ ಮಾನ್ಯ ಮಾಧ್ಯಮದ ಮೂಲಕ ವಿನಂತಿ ಮಾಡ್ತಾ ಇದ್ದೀವಿ. ಇವತ್ತು ಸರ್ಕಾರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಬರ್ತಾ ಇದೆ. ಆ ಜಿಲ್ಲೆಗೆ ಬರ್ತಾ ಇರೋದ್ರಿಂದ ಅಟ್ಲಿ ನಮ್ಮ ರೈತ ಪರ, ದಲಿತ ಪರ, ಕಾರ್ಮಿಕ ಪರ ಒಳ್ಳೊಳ್ಳೆ ಯೋಜನೆಗಳನ್ನು ಜಿಲ್ಲೆಗೆ ಕೊಡಿ, ನಿಮ್ಮ ಹೆಸರು ಚಿರಾಯವಾಗಿರಲಿ ಅಂತೇಳಿ ಈ ಮಾಧ್ಯಮದ ಮೂಲಕ ಸರ್ಕಾರವನ್ನು ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಮೊದಲು ಸರ್ಕಾರಕ್ಕೆ ಒಂದು ಮನವಿ ಏನು ಕೊಡ್ತೀರಂದರೆ, ಕೈಗಾರಿಕಾ ಪ್ರದೇಶ ಹದಿಮೂರಲ್ಲಿ ಆಗಿದೆ. ಒಂದು ಹದಿಮೂರು ಒಂದು ವರ್ಷದಿಂದ ನಡೀತಾ ಇದೆ ಹೋರಾಟ. ಅವ್ರು ಕೊಡ್ತಾರೆ, ನಾವು ಕೊಡಲ್ಲ ಅಂತ ಹೋರಾಟ ನಡ್ಕೊಂಬರ್ತೇನಿದ್ರಿ. ಆದಷ್ಟು ಬೇಗ ಮಾಡಿದರೆ ತುಂಬ ಒಳ್ಳೆಯದು. ಇಲ್ಲಾಂದರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರೋಕ್ಕೆ ತುಂಬ ಜನ ಪ್ರಯತ್ನ ಮಾಡ್ತಾರೆ. ಮತ್ತು ಮುಖ್ಯಮಂತ್ರಿಗಳಿಗೂ ಅಷ್ಟೇ ಕೆಟ್ಟ ಹೆಸರು ಬರೋಕ್ಕೆ ಏನಾದ್ರು ಮಾಡ್ತಾರೆ. ಹತ್ತೊಂಬತ್ತು ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಮೊನ್ನೆ ಸರ್ಕಾರ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಏನಂದರೆ, ಆದಷ್ಟು ಬೇಗ ಕೈಗಾರಿಕಾ ಪ್ರದೇಶನ ಅಭಿವೃದ್ಧಿಪಡಿಸಿ ರೈತರಿಗೆ ಒಳ್ಳೆಯ ಬೆಲೆಯನ್ನು, ಬಂಪರ್ ಬೆಲೆ ಕೊಡಬೇಕು. ಮತ್ತು ಒಬ್ಬ ಮನೆಗೆ ಒಂದು ಉದ್ಯೋಗನ ಕೊಟ್ಟು ಅವರಿಗೆ ಒಂದೇ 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 ಬಾರಿಯಲ್ಲಿ ಹಣ ಬಿಡುಗಡೆ ಮಾಡಬೇಕು ನಮ್ಮ ಮನವಿಯನ್ನು ಮಾಡಿಕೊಳ್ತೇವೆ.
ಮಾವಿಗೆ ತುಂಬ ಕಷ್ಟ ಇದೆ ಮಾವು ಬೆಳೆಗಾರರಿಗೆ. ಆಗ ಮಾವಿಗೆ ಬೆಂಬಲ ಬೆಲೆ ಕೊಡಬೇಕು, ಮಾವು ಬೆಳೆಗಾರರ ಕೈ ಹಿಡಿಬೇಕು ಅಂತೇಳಿ ಸರ್ಕಾರ ಮತ್ತು ಸಚಿವ ಸಂಪುಟದ ಎಲ್ಲ ಮಂತ್ರಿಗಳು ಮತ್ತು ಸರ್ಕಾರದಲ್ಲೂ ಮನವಿಯನ್ನು ಮಾಡ್ತಾ ಇದ್ದೀವಿ.
ಸಚಿವರು, ಮಾನ್ಯ ಉಸ್ತುವಾರಿ ಸಚಿವರು ಈ ಹಿಂದೆ ಚಿಕ್ಕಬಳ್ಳಾಪುರದಲ್ಲಿ ಒಂದು ಸಭೆ ಮಾಡಿದಾಗ, ಮ ಚಿ ಗೌರಿಬಿದನೂರಲ್ಲಿ ಸಭೆ ಮಾಡಿದಾಗ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದಾರೆ.
ಮನವಿ ಕೊಡಬೇಕು.
ಏನು ಮಾವು ಈ ಬೆಲೆ ಇಲ್ಲದೆ ಕುಸಿದೋಗಿದೆ, ರೈತರು ಅಧ್ವಾನ ಆಗ್ತಾ ಇದ್ದಾರೆ, ಕನಿಷ್ಠ ಒಂದು ಕೆ ಜಿಗೆ ಒಂದು ಹತ್ತು ರೂಪಾಯಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಮಾನ್ಯ ಮುಖ್ಯಮಂತ್ರಿಗಳು ಅಂತ ಹೇಳ್ಬಿಟ್ಟು ಮಾನ್ಯ ಉಸ್ತುವಾರಿ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಸಾಹೇಬರು ಈ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡಿದ್ರು. ಈಗ ನಾವು ತಮ್ಮ ಮಾಧ್ಯಮ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀವಿ, ಏನು ಮಾವುಗೆ ಹತ್ತು ರೂಪಾಯಿ ಬೆಂಬಲ ಬೆಲೆ ಸರ್ಕಾರ ಕೂಡಲೇ ಕೊಡಬೇಕು ಅಂತ ಹೇಳ್ಬಿಟ್ಟು ತಮ್ಮ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಒತ್ತಾಯ.
ನಾವು ಅಶ್ವಥಪ್ಪ ಅಂತೇಳಿ ನಗರ ಘಟಕದ ಅಧ್ಯಕ್ಷರಾಗಿದ್ದೀವಿ.
ನಾವು ಈ ಮೂಲಕ ಮಾಧ್ಯಮದ ಮುಖಾಂತರ ಸರ್ಕಾರದಲ್ಲಿ ಬೇಡಿಕೊಳ್ಳುವುದೇನೆಂದರೆ, ಯಥೇಚ್ಛವಾಗಿ ನಮ್ಮ ಕೋಲಾರ ಜಿಲ್ಲೆ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮಾವಿನ ಬೆಳೆಯನ್ನು ಅವಲಂಬಿಸಿದ್ದಾರೆ ರೈತರು. ಅದನ್ನು ಪಕ್ಕದ ನೆರೆ ರಾಜ್ಯ ಆಂಧ್ರ ಪ್ರದೇಶದಲ್ಲಿ ನಮ್ಮ ಮಾವಿಗೆ ಬೆಲೆ ಇಲ್ಲದಕ್ಕೆ ಅಲ್ಲಿ ಮಾರಾಟವನ್ನು ನಿಷೇಧ ಮಾಡಿದ್ದಾರೆ. ಅದನ್ನು ಕೂಡಲೇ ತೆರವು ಮಾಡಿಸಿ ಸರ್ಕಾರ ಅದಕ್ಕೆ ಬೆಂಬಲ ಬೆಲೆಯನ್ನು ಘೋಷಿಸಿ ರೈತರಿಗೆ ಒಳ್ಳೆಯ ಬೆಂಬಲ ಬೆಲೆ ಕೊಟ್ಟು ಸಹಕರಿಸಬೇಕಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ ತಮ್ಮ ಮಾಧ್ಯಮದ ಮುಖಾಂತರ.
ಸ್ನೇಹಿತರಿಗೂ ವಂದನೆಗಳು ಸಲ್ಲಿಸ್ತಾ, ಏನು ಕೆ ಡಿ ಬಿ ಹದಿಮೂರು ಹಳ್ಳಿ ಮಾಡ್ತಾಯಿದ್ರೋ ನೀರಾವರಿ ಜಮೀನನ್ನು ಬಿಟ್ಟು ಉಳಿದಂಥ ಜಮೀನನ್ನು ಕೆ ಡಿ ಬಿ ಮಾಡಲಿ. ಮತ್ತು ಅದೇ ರೀತಿ ಒಂದು ಕೋಟಿಗೆ ಎರಡು, ಒಂದು ಎಕರೆಗೆ ಎರಡು ಕೋಟಿ ಬೆಂಬಲ ಬೆಲೆ ಕೊಟ್ಟು ಪ್ರತಿಯೊಬ್ಬ ರೈತನಿಗೂ ಮನೆ ಮನೆಗೂ ಒಂದು ಕೆಲಸ ಥರ ಕೊಟ್ಟು ರೈತರಿಗೆ ಒಂದೇ ಸರಿ ಅಮೌಂಟು ಸೆಟ್ಲ್ಮೆಂಟ್ ಥರ ಆಗೋ ಥರ ಮಾಡಿಕೊಡ್ಬೇಕು ತಮ್ಮಲ್ಲಿ ನಾನು.
ಇವತ್ತು ಶಿಡ್ಲಘಟ್ಟ ತಾಲೂಕು ಜಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಪೈಕಿ ಕೈಗಾರಿಕೆ ಸ್ಥಾಪನೆ ಮಾಡಬೇಕಂತೇಳಿ ಇವತ್ತು ಕೈಗಾರಿಕೆ ಸಂಸ್ಥೆ ಒಂದು ಅಧಿಸೂಚನೆಯನ್ನು ಹೊರಡಿಸಿರ್ತದೆ. ತದನಂತರ ಆ ಹದಿಮೂರು ಹಳ್ಳಿಗಳ ಹಳ್ಳಿಗಳನ್ನು ಹೊರತುಪಡಿಸಿ ಉಳಿದ ಗ್ರಾಮಗಳಲ್ಲಿ ಫಾರಂ ನಂಬರ್ ಐವತ್ತೊಂದು ಮತ್ತು ಫಾರಂ ನಂಬರ್ ಐವತ್ತ್ಮೂರು ಅರ್ಜಿಯನ್ನು ಹಾಕೊಂಡಿರುವಂಥ ಎಲ್ಲ ರೈತರಿಗೂ ಭೂಮಿ ಮಂಜೂರು ಮಾಡಿ ಅವರಿಗೆ ಹಕ್ಕುಪತ್ರ ನೀಡಬೇಕಂತೇಳಿ ಈ ಮೂಲಕ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಲ್ಲಿ ಮತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಲ್ಲಿ ನಾನು ಮನವಿ ಮಾಡ್ತೀನಿ, ಒತ್ತಾಯ ಮಾಡ್ತೀನಿ. ಯಾಕಂದರೆ ಭೂಮಿಯನ್ನು ನಂಬಿಕೊಂಡು ಆ ಭೂಮಿಯಲ್ಲಿ ಬೋರ್ವೆಲ್ ಕೊರೆಸಿ ಇವತ್ತು ಸಾವಿರದ ಐನೂರು ಅಡಿ, ಎರಡು ಸಾವಿರ ಅಡಿ ಬೋರ್ವೆಲ್ ಕೊರೆಸಿದ್ರು ಕೂಡ ನೀರು ಸಿಗದೇ ಇರುವಂಥ ಬಯಲು ಸೀಮೆ ಪ್ರದೇಶ ನಮ್ಮದು. ಹಂಗಾಗಿ ಅಂಥ ರೈತರಿಗೆ ನಾವು ಅನುಕೂಲ ಮಾಡಿಕೊಡ್ಬೇಕು. ಅದು ತಾವು ಸರ್ಕಾರದ ಜವಾಬ್ದಾರಿ ಆಗಿರ್ತದೆ. ದಯವಿಟ್ಟು ಈ ಮೂಲಕ ರೈತರನ್ನ ಅರ್ಥ ಮಾಡಿಕೊಂಡು ಹಕ್ಕುಪತ್ರ ನೀಡಬೇಕಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.
ಸರ್ಕಾರ.